ವ್ಯಕ್ತಿಯನ್ನ ಬರ್ಬರವಾಗಿ ಹತ್ಯೆಗೈದು ಕಾರಿನಲ್ಲಿ ಬಿಟ್ಟು ದುಷ್ಕರ್ಮಿಗಳು ಪರಾರಿಯಾಗಿರುವ ಘಟನೆ ವಿಜಯಪುರ ನಗರದ ಜಿಲ್ಲಾಸ್ಪತ್ರೆಯ ಆವರಣದಲ್ಲಿ ನಡೆದಿದೆ. ಐಗಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ಕೋಹಳ್ಳಿ ಗ್ರಾಮದ ಸಂಗಪ್ಪ ರಾಮು ದೇವಕತೆ ಐವತ್ತೆಂಟು ವರ್ಷದವನನ್ನ ಹತ್ಯೆ ಮಾಡಲಾಗಿದೆ. ಇನ್ನು ಮಹಾರಾಷ್ಟ್ರ ಪಾಸಿಂಗ್ ಕಾರಿನಲ್ಲಿ ಸಂಗಪ್ಪನ ಶವ ಪತ್ತೆಯಾಗಿದೆ. ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಮಾಡ್ತಿದ್ದಾರೆ. ಗಾಂಧಿ ಚೌಕ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ.
ಅವ್ರ ನಿನ್ನೆ ತೋಟಕ್ಕೆ ಎಂಟು ಗಂಟೆಗೆ ಹೋಗೋ ಸುಮಾರಕ್ಕೆ ರೀ, ಶಂಭು ಬಾಡಿಗೆ ಅಂತ ರೀ, ಮಮದಾಪುರ ಅಂತ ಅಡ್ಡ ಹೆಸ್ರ, ಬಾಡಿಗೆ ಅಂತ ಅವ್ರ ಊರ. ಅವ್ರ ಮನ್ಯಾಗ ಹೋಗಿ ನಮ್ಮ ಮನ್ಯಾಗ ಕೇಳ್ಯಾರ ಅವ್ರು ಎಲ್ಲಿದಾರ ಅಂತೇಳಿ. ಅವ್ರು ಊರಾಗ್ಯಾರ ಅಂತ ನಮ್ಮ ಮನ್ಯಾಗ ಹೇಳೋಣ ರೀ. ಅವ್ರು ಎಂಟು ಗಂಟೆಗೆ ತೋಟಕ್ಕೆ ಹೋಗೋ ಸಮಯದಾಗ ಒಂದು ಐದಾರು ಜನ ಬಂದು ಹಾದ್ಯಾಗ ಅವ್ರನ್ನ ಕಾರ್ ಗಾಡ್ಯಾಗ ಒತ್ತಾಕೊಂಡು ತೊಗೊಂಡೋಗ್ಯಾರ ಸರ್. ತೊಗೊಂಡು ಹೋಗಿ ಕಿಶಿಂದ ಮರ್ಡರ್ ಮಾಡಿಬಿಟ್ಟಾರ ಸರ್.
ಯಾರು ಅವರು?
ಶಂಭು ಮಮದಾಪುರ ಅಂತ ಸರ್.
ಅವ್ರದ್ದೆಲ್ಲ ಹಳೆ ಮಾಡಿದ್ರು ಏನು?
ಇಲ್ಲ, ಅವರು ಒಂದು ಲಕ್ಷ ರೂಪಾಯಿ ಅಮೌಂಟ್ ರೊಕ್ಕ ಕೊಡ್ದೆ ಸರ್. ನಾ ನಾ ಕೊಡ್ದೈತ್ರಿ, ತೊಗೊಂಡೈತಿ.
ಯಾರು ಕೊಡ್ಬೇಕು?
ಆರ್ ಟಿ ಎಸ್ ಮಾಡ್ತಾನ್ರಿ ನಾ. ಅಮೌಂಟ್ ಬ್ಯಾಂಕಿಗೆ ಇತ್ತು, ಆರ್ ಟಿ ಎಸ್ ಮಾಡ್ತಾನೆ. ಆರ್ ಟಿ ಎಸ್ ಅಂದ್ರೆ ಬ್ಯಾಡ ಅಂದ್ರಿ ಅವ. ಅವನ ನಂಬರ್ ಕೊಡೋಣ ಬ್ಯಾಡ ಅಂದ್ರಿ. ಬ್ಯಾಡ, ನಾ ರೊಕ್ಕ ತೆಗೆದು ಕೊಡ್ಬೇಕಾದ್ರೆ ನಾಲ್ಕು ದಿವಸ ಟೈಮ್ ಬೇಕತ್ತನ್ರಿ. ನಾ ನನ್ನ ದ್ರಾಕ್ಷಿ ಮಾರಿತ್ರಿ ಅದ ತೆಗೆದು ಕೊಡ್ಬೇಕಾದ್ರೆ ನಾಲ್ಕು ದಿವಸ ಟೈಮ್ ಬೇಕಂದ್ರಿ. ಅವ ಇಲ್ಲ ಅಂದ್ರಿ ಕೊಡೋದು. ಹ್ಞೂ ಅಂದ್ರಿ ನಾಲ್ಕು ದಿವಸ. ಹ್ಞೂ ಅಂದ ಕಿಶಿಂದ ಹೋಗಿ ಮೂರನೇ ದಿವ್ಸಕ್ಕೆ ತೊಗೊಂಡು ಹೋಗ್ಬಿಡ ಸರ್ ದಾದಾಗಿರಿ ನೋಡಿ. ತೊಗೊಂಡು ಅಂದಿದ್ದು ನಾ ರೊಕ್ಕ ಕೊಡ್ತಾನ, ನಮ್ಮ ಅಪ್ಪಾರು ಎಲ್ಲಿದಾರ ಕೇಳ್ರು ಸರ್, ಅವ ನಮಗೇನು ಹೇಳಲಿಲ್ಲ ಸರ್. ಅಲ್ಲಿದಿಂದ ಅಂದ್ ನಾ I V station ಎತ್ತಾಕೊಂಡು ಹೋಗ್ಯಾರ ಅಂತ ಹಿಂಗೆ ಹಿಂಗೆ ಕಂಪ್ಲೇಂಟ್ ಮಾಡಿಸಿ ಬರ್ಸಿನಿ ಸರ್ ಅರ್ಜಿ.
ಈಗ ತಗೊಂಡು ನೀವು ಕಂಪ್ಲೇಂಟ್ ಮಾಡಿದ್ರು?
ಯಾವಾಗ ಸರ್?
ಕಂಪ್ಲೇಂಟ್ ನಿಮ್ಮ ಅಪ್ಪ ಕಿಡ್ನಾಪ್ ಮಾಡ್ಯಾರ ಅಂತ ಆರೋಪ ಮಾಡಿ.
ಹಾಂ, ಬರ್ಸಿನಿ ಸರ್. ಕಿರ್ ಮನ್ಯಾಗ ಕಿಡ್ನಾಪ್ ಮಾಡ್ಕೊಂಡು ಹೋದ ಕೂಡಲೇ I V ಸ್ಟೇಷನ್ದಾಗ ಒಂದು ಅರ್ಜಿ ಬರ್ಸಿನಿ ಸರ್.
ಯಾವುದು ಯಾವ್ದು ಎಲ್ಲಿ ಬರ್ತದೆ?
ಯಾರು? ಕೋಹಳ್ಳಿ ಸರ್, ಅಥಣಿ ತಾಲೂಕ ಕೋಹಳ್ಳಿ.
ಈಗ ಏನಂತೀರಿ ನೀವು ಪೊಲೀಸ್ ಪ್ರಶಾಸನ ಪೊಲೀಸ್ ಅವ್ರಿಗೆ ಏನ್ ಹೇಳಿ?
ಯಾರಿಗೆ ನೋಡ್ರಿ, ಅವನ ಶಂಭು ಅವನ ಮರ್ಡರ್ ಮಾಡ್ಯಾನ ಅಂತೇಳಿ ನಾವು ಕನ್ಫರ್ಮ್ ಐತ್ರಿ ನಮ್ಮ ಸರ. ನಮ್ಮ ಮನೆದಿಂದ ಹೋದವನ ಅವನ ಅದಾನ್ರಿ. ನಾಲ್ಕು ಮಂದಿ ಗುಂಡಗಳು ತಂದು ಬಂದ ಅವನ ಮ್ಯಾಗ ತನಿಖೆ ಆಗ್ಬೇಕು ಸರ್. ಅದು ಎಲ್ಲಾರು ಪ್ರೂಫ್ ಸಮೇತ ಹೇಳ್ತೀರಿ. ನಾವು ಓದೋ ಟೈಮ್ ಹೇಳ್ತೀರಿ, ಅವ್ನು ಫೋನ್ ಹಚ್ಚಿ ಮಾತಾಡೀವ್ರಿ, ಇಂಥ ಟೈಮ್ಗೆ ಮಾತಾಡೀವ್ರಿ. ಅವ್ನು ಮುಂದೆ ಫೋನ್ ಸ್ವಿಚ್ ಆಫ್ ಮಾಡಿ ಹೋದವನ್ ಖಂಡಿತ ಹೋದವ ಅವನಾರ ಸರ್. ಅವ್ನು ಬರೀ ಹಿಂಗೆ ದಾದಾಗಿರಿ ಇರ್ತದೆ ಸರ್. ಎಲ್ಲ ಕಡೆ ಬಡ್ರು ಹಿಂಗೆ ಮಾಡ್ಕೋತಾ ಇರ್ತಾನೆ ಸರ್ ಜಾಸ್ತಿ. ಹಿಂಗೆ ಬರೀ ಬಡ್ಡಿ ಆಡೋದು, ಹಿಂಗೆ ದಾದಾಗಿರಿ ಮಾಡೋದು, ಅವ್ನು ಬರೀ ಅದ ಐತ್ರಿ ಸರ್. ಅಂದ ಈಗ ಅವ್ನ ಮ್ಯಾಗ ಕ್ರಮ ತಗೋಬೇಕು ಸರ್. ನಮ್ಮ ಸಿಬ್ಬಂದಿ ಸಾಹೇಬ್ರು, police station C P S ಸಾಹೇಬ್ರು ಎಲ್ಲ ಕೂಡಿ ಕ್ರಮ ತಗೋಬೇಕು ಸರ್ ಅವ್ನು.